ಕೋಲಾರ lok sabha ಕ್ಷೇತ್ರದಲ್ಲಿ ಜೆಡಿಎಸ್ ಅಭ್ಯರ್ಥಿ ಸ್ಪರ್ಧೆ ಬಗ್ಗೆ ಬಿಜೆಪಿ ಸಂಸದ ಮುನಿಸ್ವಾಮಿ ಪ್ರತಿಕ್ರಿಯಿಸಿದ್ರು. ಹೈಕಮಾಂಡ್ ಯಾರಿಗೆ ಟಿಕೆಟ್ ಅನ್ನ ನೀಡಿದ್ರು ಅವರ ಪರ ನಾನು ಕೆಲಸವನ್ನ ಮಾಡ್ತೀನಿ. ಎನ್ಡಿಎ ಮೈತ್ರಿಕೂಟ ಗೆಲ್ಬೇಕು, ಮೋದಿ ಮತ್ತೆ ಪ್ರಧಾನಿ ಆಗ್ಬೇಕು ಅಂತ ಹೇಳಿದ್ರು. ಯಾರಿಗೆ ಟಿಕೆಟ್ ನೀಡಿದ್ರೆ ಗೆಲ್ತಾರೆ ಅಂತ ನಮ್ಮ ಹೈಕಮಾಂಡ್ಗೂ ಕೂಡ ತಿಳಿದಿದೆ. ದೇಶಭಕ್ತರು ನನಗೆ ಮತ ನೀಡಿ ಮೋದಿಯನ್ನ ಪ್ರಧಾನಿ ಮಾಡಿದ್ರು ಅಂತ ಮುನಿಸ್ವಾಮಿ ಹೇಳಿದ್ರು.
ತೀರ್ಮಾನ ಏನ್ ತಗೊಂಡ್ರೆ ಅದಕ್ಕೆ ನಾವೆಲ್ಲ ಬದ್ಧರಾಗ್ತೀವಿ ಅಷ್ಟೇ. ನಮ್ ದೂಸರ ಮಾತೇ ಇಲ್ಲ. ನೀನ್ ನಿಂತ್ಕೊಂಬೇಡ ಅಂದ್ರೆ ನಿಂತ್ಕೊಳ್ಳಲ್ಲ, ಕೆಲಸ ಮಾಡಂದ್ರೆ ಕೆಲಸ ಮಾಡ್ತೀವಿ.
ಟಿಕೆಟ್ ಎಲ್ಲ ಯಾಕೆ? ಟಿಕೆಟ್ ಎಲ್ಲ ಯಾಕೆ?
ಇವತ್ತಿಂದ ನಾನು ಎಲೆಕ್ಷನ್ ಅಲ್ಲಿ ನಾನು ಯಾವತ್ತು ನನ್ನ ಕ್ಯಾಂಡಿಡೇಟ್ ಆದೆ, ಕ್ಯಾಂಡಿಡೇಟ್ ಆದಾಗಿಂದ ಇವತ್ತುವರೆಗೂ ನಾವು ಚುನಾವಣೆ ಬಂದ್ರೆ ಹೆಂಗೆ ಅನ್ನೋ ಲೆಕ್ಕಾಚಾರದಲ್ಲೇ ಕೆಲಸ ಮಾಡ್ತಾ ಇರೋದು. ಇವತ್ತು ಚುನಾವಣೆ ಪ್ರಚಾರದಲ್ಲೇ ಜನಗಳಿಗೆ ಏನ್ ಕೆಲಸ ಮಾಡ್ಬೇಕು ಅದೇ ತರ ನಿರಂತರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ ಚುನಾವಣೆ ಸಂದರ್ಭದಲ್ಲಿ ಓಡಾಡ್ತಾ ಇರೋದ್ರಿಂದ ಕೆಲವ್ರಿಗೆ ಹಂಗ ಅನಿಸ್ತೈತೆ ಪ್ರಚಾರ ಸಿದ್ಧತೆ ಅಂತೇಳಿ. ಜನಕ್ಕೆ ಈಸಿಯಾಗಿ ಅವೈಲೇಬಲ್ ಎಲ್ಲ ಸಿಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮಲ್ಲಿ ಏನು ಪ್ರಚಾರ, ನಾವು ಚುನಾವಣೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆ ಅದನ್ನ ಜನರಿಗೆ ತಲುಪಿಸುವಂತ ಕೆಲಸ, ಮನೆ ಮನೆಗೂ ಪಾಂಪ್ಲೆಟ್ ಕೊಡೋಂಥ ಕೆಲಸ.
ಓಕೆ.
ದೇವೇಗೌಡರು ಹಾಗೂ ಕುಮಾರಸ್ವಾಮಿ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ ಅಂತ ಕೋಲಾರ ಸಂಸದ ಮುನಿಸ್ವಾಮಿ ಹೇಳಿದರು. ನಮ್ಮ ಕಾರ್ಯಕರ್ತರು ಮೈತ್ರಿ ಬಗ್ಗೆ ಏನೂ ಮಾತನಾಡಬಾರದು. ಕೋಲಾರ lok sabha ಕ್ಷೇತ್ರದಲ್ಲಿ ಬಿಜೆಪಿ ತುಂಬಾ ಬಲವಾಗಿದೆ. ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಇದ್ರೂ ಸಹ ನನಗೆ ಏಳು ಲಕ್ಷ ಮತ ಬಂದಿದೆ. ಈಗ ಎನ್ಡಿಎ ಅಭ್ಯರ್ಥಿ ಪರ ಕೆಲಸ ಮಾಡ್ತೀವಿ ಅಂದ್ರು.
ಕುಮಾರಣ್ಣವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ, ದೇವೇಗೌಡರು ಜಿಯವ್ರ ಬಗ್ಗೆನೂ ಅಪಾರವಾದಂಥ ಗೌರವ ಇದೆ. ನಮ್ಮ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು, ನಮ್ಮ ವಿಜಯಣ್ಣವರು ಮತ್ತು ಯಡಿಯೂರಪ್ಪ ಅವರು, ನಮ್ಮ ಅಶೋಕಣ್ಣವರು ಇರ್ಬೋದು, ಬೊಮ್ಮಾಯಿ ಇರ್ಬೋದು, ನಮ್ಮ ಪಕ್ಷದ ವರಿಷ್ಠರು ಸಂತೋಷ್ ಜಿ ಅವರು ಇರ್ಬೋದು, ನಮ್ಮಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಇವರೆಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಎಲ್ಲ ವರಿಷ್ಠರು ಅವರೆಲ್ಲ ಕೂತು ಮಾತಾಡಿ ಏನು ತೀರ್ಮಾನ ತಗೊಂತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೀರಿ. ಕುಮಾರಣ್ಣವ್ರ ಬಗ್ಗೆ ಅಪಾರವಾದ.
ಮೈಸೂರು ಪ್ರಾಂತ್ಯದ ಕ್ರೈಸ್ತ ಧರ್ಮಾಧಿಕಾರಿ ನಿವಾಸಕ್ಕೆ ಬಿಜೆಪಿ ಅಭ್ಯರ್ಥಿ ಯದುವೀರ್ ಭೇಟಿಯನ್ನ ನೀಡಿದ್ರು. ಮೈಸೂರಿನ ಬನ್ನಿ ಮಂಟಪ ಸಮೀಪವಿರುವ ಬರ್ನಾಡ್ ಮೋರಾಸ್ ನಿವಾಸಕ್ಕೆ ತೆರಳಿದ ಯದುವೀರ್ ಉಭಯ ಕುಶಲೋಪರಿ ವಿಚಾರಿಸಿದ್ರು. ಇದೇ ವೇಳೆ ಮಾಜಿ ಸಚಿವ ಎಸ್ ಎ ರಾಮದಾಸ್, ರಾಜ್ಯ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷ ಡಾಕ್ಟರ್ ಅನಿಲ್ ಥಾಮಸ್ ಉಪಸ್ಥಿತರಿದ್ದರು.
The history Saint Philomena's ಅರಮನೆ ಮತ್ತು ಧರ್ಮ ಪ್ರಾಂತ್ಯ, ಮೈಸೂರು ಧರ್ಮ ಪ್ರಾಂತ್ಯ ಒಳ್ಳೆ ಕನೆಕ್ಷನ್ ಇದೆ ಆದಿ ಆದಿ ಕಾಲದಿಂದ.
ಪ್ರಧಾನಿ ಮೋದಿ ಅವರು ಮಾಡಿರುವಂತಹ ಕೆಲಸಗಳ ಬಗ್ಗೆ ಜನರಿಗೆ ತಿಳಿಸಲು ನಮೋ ಭಾರತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಹೇಳಿದರು. ಕೊಪ್ಪಳದ ಗಂಗಾವತಿಯಲ್ಲಿ ಮಾತನಾಡಿದ ಸೂಲಿಬೆಲೆ, ನಮ್ಮ ದೇಶದ ರಕ್ಷಣೆಗೆ ಸದೃಢ ನಾಯಕ ಬೇಕು, ಮೋದಿ ಅವರ ಸ್ವಂತ ನಿರ್ಣಯ ಕೈಗೊಳ್ಳುವ ಮೂಲಕ ದೇಶದ ರಕ್ಷಣೆ ಮಾಡಿದ್ದಾರೆ ಅಂತ ಬಣ್ಣಿಸಿದರು. ನಮೋ ಗೆಲುವಿಗೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಬೇಕು ಎಂದರು.
ಯಾಕೆ ಇಷ್ಟ ಆಗೋದು ಅಂತಂದ್ರೆ, ನರೇಂದ್ರ ಮೋದಿ ಅವರನ್ನ ನಾವು ಬಯಸಿದ್ ಯಾಕೆ ಅಂತಂದ್ರೆ, ಇಂಥದೊಂದು ನಿರ್ಣಯವನ್ನ ಬಲವಾಗಿ ತೆಗೆದುಕೊಳ್ಳಿಕ್ಕೆ ಅವ್ರ ಹತ್ರ ಸಾಧ್ಯವಾಗ್ತಿತ್ತು ಅಂತ. ಉರಿಯಲ್ಲಿ ದಾಳಿ ಮಾಡಿದಾಗ ಹದಿನೆಂಟು ಸೈನಿಕರನ್ನ ನಾವು ಕಳ್ಕೊಂಡ್ವಿ. ಈ ಹದಿನೆಂಟು ಸೈನಿಕರನ್ನ ಕಳ್ಕೊಂಡಾಗ ನರೇಂದ್ರ ಮೋದಿ ಅನುಕಂಪ ಅಂತ ಹೇಳಲಿಲ್ಲ, ಸರ್ಜಿಕಲ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನದ ಮೂರು ಕಿಲೋಮೀಟರ್ ಒಳಗೆ ಹೋಗಿ ಪಾಕಿಸ್ತಾನದ ನಲವತ್ತು ಭಯೋತ್ಪಾದಕರನ್ನ ಉಡಾಯಿಸಿ ಬಂದ್ರಲ್ಲ, ಅದು ನರೇಂದ್ರ ಮೋದಿ ಭಾರತದ ಗಟ್ಟಿತನವನ್ನು ನಮ್ಗೆ ಯಾಕೆ ಇಷ್ಟ ಆಗೋದು ಅಂತಂದ್ರೆ,
ಕಾಂಗ್ರೆಸ್ ಘೋಷಿಸಿದ ಆ ಐದು ಗ್ಯಾರಂಟಿಗಳಿಂದ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂತು ಅಂತ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಹೇಳಿದ್ರು. ಗ್ಯಾರಂಟಿಗಳಿಗೆ ಮರುಳಾದ ಜನರು ವೋಟ್ ಮಾಡಿ ಆಯ್ಕೆ ಮಾಡಿದ್ರು ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು. ಬಸ್ ಫ್ರೀ ಅಂದಿದ್ದಕ್ಕೆ ಸಿದ್ದರಾಮಯ್ಯ ಅವರನ್ನ ಆಯ್ಕೆ ಮಾಡೋದಾದ್ರೆ ಟ್ರೈನ್ ಟಿಕೆಟ್ ಫ್ರೀ ಅಂದ್ರೆ ರಾಹುಲ್ ಗಾಂಧಿಯನ್ನ ಪ್ರಧಾನಿ ಮಾಡಿದ್ರೆ ಡೇಂಜರ್ ಅಂತ ಸೂಲಿಬೆಲೆ ಹೇಳಿದ್ರು.
ಕರ್ನಾಟಕದಲ್ಲಿ ಯಾಕೆ ಸಿದ್ದರಾಮಯ್ಯನವ್ರನ್ನ ಆಯ್ಕೆ ಮಾಡಿದ್ದು ಅಂತಂದ್ರೆ, ಕಳೆದ ಬಾರಿಯ ಸಿದ್ದರಾಮಯ್ಯನವ್ರನ್ನ ಗೌರ್ಮೆಂಟ್ ತುಂಬಾ ಚೆನ್ನಾಗಿತ್ತು, ಹೀಗಾಗಿ ಮತ್ತೆ ಬೇಕು ಅಂತಲ್ಲ. ಅವರೊಂದು ಐದು ಗ್ಯಾರಂಟಿ ಘೋಷಣೆ ಮಾಡಿದ್ರು. ಅದರಲ್ಲಿ ಬಸ್ಸು ಫ್ರೀ, ಕರೆಂಟ್ ಫ್ರೀ, ಎರಡು ಸಾವಿರ ರೂಪಾಯಿ ಫ್ರೀ, ಅಕ್ಕಿ ಫ್ರೀ, ಈಗ ಒಂದು ಐದು ಗ್ಯಾರಂಟಿ ಏನು ಹೇಳಿದ್ರು. ಆ ಗ್ಯಾರಂಟಿಗೆ ಮರುಳಾದ ಜನ ಅವರು ವೋಟ್ ಮಾಡಿ ಆಯ್ಕೆ ಮಾಡಿದ್ದಾರೆ ಅಂದಾಗ ನಿಜವಾಗ್ಲೂ ಭಯ ಆಯಿತು. ಪ್ರಜ್ಞಾವಂತ ರಾಜ್ಯವೊಂದು ಈ ತರದ ಆಮಿಷಕ್ಕೆ ಬಲಿಯಾಗುತ್ತೆ ಅಂತಾದ್ರೆ, ಒಂದು ಬಸ್ ಟಿಕೆಟ್ ಫ್ರೀ ಅನ್ನೋದಕ್ಕೆ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಅಂತ ಒಪ್ಪೋದಾದ್ರೆ, ನಾಳೆ ಟ್ರೈನ್ ಟಿಕೆಟ್ ಫ್ರೀ ಅಂತಂದ್ರೆ ರಾಹುಲ್ ಗಾಂಧಿನ ಪ್ರಧಾನಮಂತ್ರಿ ಅಂತ ಒಪ್ಬಿಡ್ತಾರಲ್ಲಪ್ಪ.
ಗದಗ ಜಿಲ್ಲೆಯಲ್ಲಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಪ್ರಚಾರ ನಡೆಸಿದರು. ಲಕ್ಷ್ಮೇಶ್ವರದಲ್ಲಿ ಬೊಮ್ಮಾಯಿ ಅವರನ್ನ ಕಾರ್ಯಕರ್ತರು ಅದ್ಧೂರಿಯಾಗಿ ಸ್ವಾಗತಿಸಿದ್ರು. ಪಟ್ಟಣದ ಸೋಮೇಶ್ವರ ದೇವಸ್ಥಾನ ಹಾಗೂ ದೂದ್ ನಾನಾ ದರ್ಗಾಕ್ಕೆ ಬೊಮ್ಮಾಯಿ ಭೇಟಿ ನೀಡಿದ್ರು. ಬೊಮ್ಮಾಯಿಗೆ ಶಾಸಕರಾದ ಸಿಸಿ ಪಾಟೀಲ್, ಅರವಿಂದ್ ಬೆಲ್ಲದ್, ಡಾಕ್ಟರ್ ಚಂದ್ರು ಲಮಾಣಿ ಸಾಥ್ ನೀಡಿದರು.
ಹಾವೇರಿ ಗದಗ್ lok sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆದ ಮೇಲೆ ಬೊಮ್ಮಾಯಿ ಇದೇ ಮೊದಲ ಬಾರಿಗೆ ಗದಗ್ ಜಿಲ್ಲೆಗೆ ಆಗಮಿಸಿದ್ರು. ಬಿಜೆಪಿ ಕಚೇರಿಯಲ್ಲಿ ಪಕ್ಷದ ಕಾರ್ಯಕರ್ತರ ಸಭೆಯನ್ನ ಆಯೋಜಿಸಲಾಗಿತ್ತು. ಬೊಮ್ಮಾಯಿ ವೇದಿಕೆಗೆ ಆಗಮಿಸ್ತಾ ಇದ್ದಂತೆ ಮುಂಡರಗಿ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಗದ್ದಲವನ್ನ ಆರಂಭಿಸಿದ್ರು. ಶಾಸಕ ಸಿಸಿ ಪಾಟೀಲ್ ಎಷ್ಟೇ ಸಮಾಧಾನವನ್ನ ಮಾಡಿದ್ರು ಕೇರ್ ಮಾಡದೆ ಆಕ್ರೋಶವನ್ನ ಹೊರಹಾಕಿದ್ರು. ಕೂಡಲೇ ಹೇಮಗಿರೀಶ್ ಹಾವಿನಾಳ್ ಅವರನ್ನ ತಾಲೂಕು ಅಧ್ಯಕ್ಷ ಸ್ಥಾನದಿಂದ ಕಿತ್ ಎಸೀರಿ ಎಂದ ಗರಂ ಆದ್ರು.
ಉತ್ತರ ಕನ್ನಡ lok sabha ಕ್ಷೇತ್ರದಲ್ಲಿ ಕಳೆದ ಎರಡೂವರೆ ತಿಂಗಳಿಂದ ಸಂಸದ ಅನಂತಕುಮಾರ ಹೆಗಡೆ ಅಬ್ಬರಿಸ್ತಾ ಇದ್ರು. ಕಾಲಿಗೆ ಚಕ್ರ ಕಟ್ಕೊಂಡವರಂತೆ ಕ್ಯಾಂಪೇನ್ ಮಾಡ್ತಾ ಇದ್ರು. ಆದ್ರೆ ಮೂರ್ನಾಲ್ಕು ದಿನಗಳಿಂದ ಎಲ್ಲಿಯೂ ಕಾಣಿಸ್ಕೊಂಡಿಲ್ಲ. ದಿಢೀರ್ ಅಂತ ನಾಪತ್ತೆಯಾಗಿರುವ ಹೆಗಡೆ ಸ್ಪರ್ಧಿಸ್ತಾರಾ ಇಲ್ವಾ ಅನ್ನುವಂತಹ ಚರ್ಚೆಗಳು ಇದೀಗ ಶುರುವಾಗಿದೆ. ಬಿಜೆಪಿ ಹೈಕಮಾಂಡ್ ಹಲವು ಕ್ಷೇತ್ರಗಳಿಗೆ ಹೊಸ ಮುಖಗಳಿಗೆ ಅವಕಾಶವನ್ನ ಕೊಟ್ಟಿದೆ. ಹೀಗಾಗಿ ಉತ್ತರ ಕನ್ನಡದಲ್ಲೂ ಹೊಸ ಮುಖಗಳಿಗೆ ಮಣೆ ಹಾಕಬಹುದು ಎಂಬ ಮಾತುಗಳು ಕೇಳಿ ಬರ್ತಿವೆ.
ತಯಾರಾದರೆ ಗೆಲ್ತಾರ ಅವ್ರು. ಪಕ್ಷಕ್ಕೆ ಇವತ್ತು ಅನಂತಕುಮಾರ್ ಹೆಗಡೆ ಅವರು ಅನಿವಾರ್ಯ ಅನ್ನುವಂಥದ್ದಕ್ಕಾಗಿ ಎಲ್ಲರೂ ಹೇಳ್ತಾ ಇದ್ದಾರೆ ಅವರು ಬರಬೇಕು ಅಂತ ಹೇಳಿ. ಯಾಕಂದ್ರೆ ಮೋದಿ ಅವರು ಮತ್ತೊಮ್ಮೆ ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗ್ಬೇಕು, ಅದು ಬಹಳ ಮುಖ್ಯ ಇದೆ. ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಒಂದು ಸೀಟ್ ಕಡಿಮೆ ಆದ್ರೂ ನಮ್ಗೆ ಸಮಸ್ಯೆ ಆಗ್ತದೆ. ಹೀಗಾಗಿ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ನಮ್ಮ ಜಿಲ್ಲೆಯಿಂದನೂ ನಾವು ಗೆಲ್ಸ್ ಕಳಿಸ್ಬೇಕು.
ಉತ್ತರ ಕರ್ನಾಟಕದ ನಾಲ್ಕು ಜಿಲ್ಲೆಗಳಿಗೆ ಪ್ರಯೋಜನ ಆಗಲಿರೋ ಮಹದಾಯಿ ಯೋಜನೆ ಮತ್ತೊಂದು ಲೋಕಸಭೆ ಚುನಾವಣೆ ಬಂದರೂ ಸಾಕಾರಗೊಳ್ಳಲೇ ಇಲ್ಲ. ಈ ಮಧ್ಯೆ ಬರಗಾಲದ ಹೊಡೆತಕ್ಕೆ ರೈತರು ಬಸವಳಿದು ಹೋಗಿದ್ದಾರೆ. ಇನ್ನು ರಾಜಕೀಯ ಪಕ್ಷಗಳ ಒಣ ಪಾಲಿಟಿಕ್ಸ್ಗೆ ಬೇಸತ್ತಿರುವ ರೈತರು ಚೀಮಾರಿ ಮೂಲಕ ಸ್ವಾಗತವನ್ನ ಹಾಕೋಕೆ ಮುಂದಾಗಿದ್ದಾರೆ. ಕಬ್ಬು ಬೆಳೆಗಾರರ ಸಂಘ ಚುನಾವಣೆ ಪ್ರಚಾರಕ್ಕೆ ಬರೋರಿಗೆ ಚೀಮಾರಿ ಸ್ವಾಗತವನ್ನ ನೀಡಲು ಮುಂದಾಗಿದೆ.
ಸಾಲ ಮನ್ನಾ ವಿಚಾರದಲ್ಲಿ ಮತ್ತು ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನನ್ನ ಮಾಡೋ ವಿಚಾರದಲ್ಲಿ ಯಾಕೆ ಎಚ್ಚೆತ್ತುಕೊಂಡು ಆ ಸಮಸ್ಯೆ ಬಗೆಹರಿಸ್ತಾ ಇದ್ರೆ ಏನು ಬರಗಾಲದ ಹಿನ್ನೆಲೆಯಲ್ಲಿ ಹಳ್ಳಿ ಹಳ್ಳಿಗಳಿಗೆ ಬರುವಂತ ಎಲ್ಲ ರಾಜಕೀಯ ಪಕ್ಷಗಳಿಗೆ ಛೀಮಾರಿ ಸ್ವಾಗತವನ್ನು ಮಾಡಬೇಕು ರೈತರು. ಯಾಕೆಂದ್ರೆ ಇಷ್ಟೊಂದು ಸಂಕಷ್ಟ ಇದ್ರೂ ಕೂಡ ರಾಜಕೀಯ ಪಕ್ಷಗಳು ಚೆಲ್ಲಾಟ ಆಡ್ತಾ ಇದೆ ಸಾಲ ಮನ್ನಾ ವಿಚಾರದಲ್ಲಿ ಮತ್ತು ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನನ್ನ ಮಾಡೋ ವಿಚಾರದಲ್ಲಿ ಯಾಕೆ ಎಚ್ಚೆತ್ತುಕೊಂಡು ಆ ಸಮಸ್ಯೆ ಬಗೆಹರಿಸ್ತಾ ಇದ್ರೆ ಏನು ಬರಗಾಲದ ಹಿನ್ನೆಲೆಯಲ್ಲಿ ಹಳ್ಳಿ ಹಳ್ಳಿಗಳಿಗೆ ಬರುವಂತ ಎಲ್ಲ ರಾಜಕೀಯ ಪಕ್ಷಗಳಿಗೆ ಛೀಮಾರಿ ಸ್ವಾಗತವನ್ನು ಮಾಡಬೇಕು ರೈತರು. ಯಾಕೆಂದ್ರೆ ಇಷ್ಟೊಂದು ಸಂಕಷ್ಟ ಇದ್ರೂ ಕೂಡ ರಾಜಕೀಯ ಪಕ್ಷಗಳು ಚೆಲ್ಲಾಟ.
Lok sabha ಚುನಾವಣೆ ಹತ್ತಿರವಾಗ್ತಾ ಇದ್ದಂತೆ ಜನ ಜನ ಕಾಂಚಾಣದ ಸದ್ದು ಜೋರಾಗಿದೆ. ಚುನಾವಣಾ ಕ್ರಮಗಳ ಮೇಲೆ ಚುನಾವಣಾ ಅಧಿಕಾರಿಗಳು ಹದ್ದಿನ ಕಣ್ಣಿಟ್ಟಿದ್ದಾರೆ. ಗದಗ ಜಿಲ್ಲೆಯಾದ್ಯಂತ ಜಿಲ್ಲಾಡಳಿತ ಅಲರ್ಟ್ ಆಗಿದೆ. ಜಿಲ್ಲೆಯಲ್ಲಿ ಹನ್ನೆರಡು ಚೆಕ್ ಪೋಸ್ಟ್ಗಳನ್ನ ತೆರೆಯಲಾಗಿದೆ. ಪ್ರತಿ ವಾಹನ ಚೆಕಿಂಗ್ ಮಾಡಿ ಜಿಲ್ಲೆ ಎಂಟ್ರಿಗೆ ಅವಕಾಶವನ್ನು ನೀಡಲಾಗ್ತಾ ಇದೆ. ಗದಗ ತಾಲೂಕಿನ ದುಂದೂರು ಚೆಕ್ ಪೋಸ್ಟ್ಗೆ ಎಸ್ಪಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.